Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ನಾನು ಇವತ್ತಿನ ದಿವಸ ನಿಮಗೆ ಏನು ತೋರಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ ಅಂತೇಳಿದರೆ, ಏನೂ ಅಲ್ಲ, ಅದು ಸ್ವೀಟ್ ರೆಸಿಪಿ ಕಾಯಿ ಹೋಳಿಗೆ ಮಾಡೋಣ ಅಂತ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಮತ್ತು ಹೇಗೆ ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ನೋಡ್ಕೊಂಡು ಬರೋಣವಾ ಒಮ್ಮೆ. ಬನ್ನಿ, ನಾನಿವಾಗ ಕಾಯಿ ಹೋಳಿಗೆಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾ ಹೋಗ್ತೀನಿ. ಕಾಯಿ ಹೋಳಿಗೆಗೆ ನಾನು ಎರಡು ಇಡೀ ಕಾಯನ್ನು ಒಡ್ಕೊಂಡು ಅದನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಕೆ ಜಿಯಷ್ಟು ಚಿರೋಟಿ ರವೆನೂ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಕೆ ಜಿಯಷ್ಟು ಮೈದಾ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸಿಹಿ ಅಲ್ವಾ ಇದು ಅಡುಗೆ, ಹಾಗಾಗಿ ನಾನು ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನೂ ಕೂಡ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಎರಡು ಇಡೀ ಕಾಯಿಗೆ ಅರ್ಧ ಕೆ ಜಿ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗೆಯೇ ಗಮಕ್ಕೆ ಏಲಕ್ಕಿ ಲವಂಗ ಪುಡಿನೂ ಕೂಡ ನಾನು ತಗೊಂಡಿದ್ದೀನಿ. ಹಾಗೆ ಹಿಟ್ಟನ್ನು ಕಲಸೋದಕ್ಕೆ ನಾನು ಆಯಿಲನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ಹೇಗೆ ಕಲಿಸ್ಕೊಳ್ಳೋದು ಅಂತ ಹೇಳ್ಕೊಡೋಣ, ನೋಡ್ಕೊಂಡು ಬರೋಣ ಒಮ್ಮೆ. ಬನ್ನಿ, ಇಲ್ಲಿ ನಾನೊಂದು ಬೇಸನನ್ನು ಇವಾಗ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಹಿಟ್ಟನ್ನು ಕಲಸೋದಕ್ಕೆ ಹಾಕ್ಕೊತಾ ಇದ್ದೀನಿ. ಫಸ್ಟು ನಾನು ಮೈದಾನ ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಕಲಸಿ ಒಂದು ಎರಡು ಮೂರು ಗಂಟೆಗಳ ಕಾಲ ನೆನೆ ಇಡಬೇಕು. ಹಂಗಾಗಿ ನಾನು ಮೊದಲೇ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಹಾಗೆ ಚಿರೋಟಿ ರವೆನೂ ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆದ ನಂತರ ನಾವು
ಇವಾಗ ಉಪ್ಪು, ಆಯಿಲು ಮತ್ತು ಚಿರೋಟಿ ರವೆ, ಮೈದಾ ಎಲ್ಲನೂ ಕೂಡ ನಾನು ಒಂದ್ಸರಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ನಾನು ನೀರನ್ನು ಹಾಕೊತ ಹಿಟ್ಟನ್ನು ಮಿದುವಾಗಿ ಕಲಿಸ್ತಾ ಇದ್ದೀನಿ. ಚಪಾತಿ ಹಿಟ್ಟಿಗಿಂತ ಮಿದುವಾಗಿ ಬರಬೇಕು, ಆ ಥರ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ, ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರೆ ನೆಂದ್ಕೊಂಡು ಚೆನ್ನಾಗಾಗುತ್ತದು ಹಿಟ್ಟು.
ಹಾಗೆಯೇ ನಾನು ಹಿಟ್ಟನ್ನು ಕಲಿಸ್ಕೊಳ್ಳೋದು ಮತ್ತು ಅದನ್ನು ರೆಸ್ಟಿಗೆ ಇಡೋದು, ಹಾಗೆ ಕಾಯನ್ನು ತುರ್ಕೊಂಡು ಅದನ್ನು ಬ್ಲೆಂಡ್ ಮಾಡ್ಕೊಂಡಿದ್ದು ವೀಡಿಯೋಗಳು ಸ್ಕಿಪ್ ಆಗಿದೆ. ಹಾಗೆಯೇ ನಾನು ಕಾಯಿ ಎಲ್ಲನ ಮಿಕ್ಸಿ ಹೊಡ್ಕೊಂಡು ನಯಸ್ ಮಾಡಿಕೊಂಡೆ. ಹಾಗೆ ಪಾಕಕ್ಕೆ ಒಂದು ಏನು ಬೆಲ್ಲ ತೊಗೊಂಡಿದ್ನೋ ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಕರಗಿಸಿ ಲೈಟಾಗಿ ಎಳೆ ಪಾಕ ಬಂದಾಗ ನಾನು ಆ ಕಾಯನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಬೆಲ್ಲದ ಪಾಕಕ್ಕೆಲ್ಲನೂ ಕೂಡ ಹಾಕ್ಬಿಟ್ಟು ನೀಟಾಗಿ ತಿರುಗಿಸ್ಕೋಬೇಕು. ಮುದ್ದೆ ಯಾವ ಥರ ಕೂಡಿಸ್ತೀವಿ ನೋಡಿ, ಆ ಥರ ಕೂಡಿಸ್ಕೋಬೇಕು. ಎಲ್ಲ ಕೂಡಿಸ್ಕೊಂಡು ನಾನು ನಿಮಗೆ ತೋರಿಸ್ತೀನಿ.
ಫೈನಲಿ ಇವಾಗ ಈ ಥರ ಆಗಿದೆ. ಇದಕ್ಕೆ ಸ್ವಲ್ಪ ನಾನು ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಲವಂಗ ಪುಡಿಯನ್ನು ಹಾಕಿ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿ ಕೆಳಗಿಳಿಸ್ಕೊಂಡು ಆರಿದ ನಂತರ ಇದ್ದದ್ದು ಹೋಳಿಗೆಗೆ ಹೇಗೆ ಹೂರ್ಣ ಬೇಳೆ ಹೂರ್ಣದ ಉಂಡೆ ಕಟ್ಕೊತೀವೋ ಆ ಥರನ ನಾವು ಉಂಡೆನ ಕಟ್ಕೋಬೇಕು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಹಲ್ವ ಥರ ಆಗಿರುತ್ತೆ ಇದು. ಸುಡ್ತಾ ಇದೆ ಆಗಿದೆ. ಇವಾಗ ಈ ಥರ ತಣ್ಣಗಾದ್ಮೇಲೆ ಎಲ್ಲನ ನಾವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆನ ಮಾಡಿಟ್ಕೋಬೇಕು. ಹಾಗೆ ನಾನು ಕೂಡ ಮಾಡಿಟ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲನೂ ಕೂಡ ಉಂಡೆ ಮಾಡಿಟ್ಕೊಂಡು ಆ ನಂತರ ಹಿಟ್ಟು ನಾನೇನು ಒಂದೂವರೆ ಗಂಟೆ ಎರಡು ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ನು, ನೋಡೋಣ ಹೇಗಾಗಿದೆ ಅಂತ. ಈ ಉಂಡೆನ ಫಸ್ಟು ಎಲ್ಲ ಮಾಡ್ತೀನಿ. ಬನ್ನಿ ಇವಾಗ ನೋಡಿ, ನಾನು ಕಾಯಿಂದು ಹೂರ್ಣ ಎಲ್ಲನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಹೋಳಿಗೆ ಪೇಪರ್ ಕೂಡ ತಗೊಂಡಿದ್ದೀನಿ. ಲಟ್ಸಾದ್ರೆ ಲಟ್ಟಿಸ್ಬೋದು ಅಥವಾ ಕೈಯಲ್ಲಾದ್ರೂ ನಾವು ಅಗಲ ಮಾಡ್ಬೋದು ಹೋಳಿಗೆನ. ಹಾಗೆಯೇ ನೋಡಿ, ನಾನು ಹಿಟ್ಟು ಕಲಸಿಟ್ಟಿದ್ನೆಲ್ಲ ನೆನ್ಕೊಂಡಿದೆ. ಇದಕ್ಕಿನ್ನೂ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ನಾವು ಸಾಫ್ಟ್ ಮಾಡ್ಕೊಂಡು ತಗೋಬೇಕು. ಹಾಗೆ ಹಂಚನ್ನು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಬನ್ನಿ ಇವಾಗ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಾಫ್ಟ್ ಮಾಡ್ಕೊಳ್ಳೋಣ. ಆಲ್ರೆಡಿ ಆಗಿದೆ. ಒಂದು ಎರಡು ಗಂಟೆ ನೆಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ. ಇವಾಗ ನಾವು ಹಿಂಗೆಲ್ಲ ಮಾಡ್ಕೊಂಡು ಹಿಂಗೆಲ್ಲ ಏನು ಹಿಂಗೆ ಮೇಲ್ ಬರುತ್ತಲ್ಲ ಈ ಥರ ಹಿಟ್ಟನ್ನು ತಗೊಂಡು ನಾವು ಇವಾಗ ಮಾಡ್ಕೋಬೇಕು. ಇವಾಗ ಒಂದೊಂದೇ ಮಾಡೋಣ. ನಾವು ಕೈಯಲ್ಲಾದರೂ ತುಂಬ್ಕೋಬೋದು, ಇಲ್ಲ ನಮಗೆ ಆಗಲ್ಲ ಅಂತ ಹೇಳಿದ್ರೆ ಈ ಥರ ಎಲ್ಲನ ಸ್ಪ್ರೆಡ್ ಮಾಡಿಕೊಂಡು ಈ ಥರ ಉಂಡೆನ ಇಟ್ಬಿಟ್ಟು ಇದಕ್ಕೆ ಈ ಥರನಾದರೂ ಮಾಡ್ಕೋಬೋದು ಅಥವಾ ಕೈಯಲ್ಲಾದರೂ ತುಂಬ್ಕೋಬೋದು. ಎಕ್ಸ್ಟ್ರಾ ಬಂದು ಹಿಟ್ಟನ್ನು ನಾವು ತೆಗೆದು ಎಷ್ಟು ಬೇಕೋ ಅಷ್ಟನ್ನು ಅದು ಕವರ್ ಆಗಂಗೆ ಫಿಲ್ ಮಾಡ್ಕೋಬೇಕು. ನೋಡಿ ಈ ಥರ ಮಾಡಿಕೊಂಡು ಇವಾಗ ಒಂದು ಕವರ್ ಹಾಕೋಣ. ಇವಾಗ ಲಟ್ಸೋಣ. ಸಣ್ಣದೇನಾದರೂ ಒಂದೊಂದು ಪೀಸ್ ಕಾಯಿ ಏನಾದರೂ ಬ್ಲೆಂಡ್ ಆಗಿಲ್ಲ ಅಂದರೆ ಒಂದೊಂದು ಸಿಗತ್ತೆ, ನೋ ಪ್ರಾಬ್ಲಮ್. ಅತೀ ತೆಳ್ಳಗೆ ಮಾಡಿದರೆ ರೋಸ್ಟ್ ಥರ ಆಗಿಬಿಡುತ್ತೆ ಹೋಳಿಗೆ. ಒಂದು ಮೀಡಿಯಮ್ಮಲ್ಲೇ ಮಾಡ್ಕೋಬೇಕು. ಈಸಿ, ಅಳತೆ ಕರೆಕ್ಟಾಗಿದ್ದು ನೀಟಾಗಿ ಮಾಡಿಕೊಂಡ್ರೆ.
ಕೈಗಂಟೋದಾಗಲಿ, ಹಂಚಿಗೆ ಕಚ್ಚೋದಾಗಲಿ, ಅರಗು ದಿಡ ಎಲ್ಲ ಬರೋದಾಗಲಿ ಅದೆಲ್ಲ ಆಗಲ್ಲ, ಚೆನ್ನಾಗಿ ಬರುತ್ತೆ ಹೋಳ್ಗೆಗಳು. ಸಾಫ್ಟಾಗಿ ಬೇಕು ಅಂತಂದರೆ ನಾವು ಜೋರು ಉರಿಯಲ್ಲೇ ಬೇಯಿಸ್ಕೊಂಡು ಹಾಕ್ಕೋಬೇಕು. ರೋಸ್ಟ್ ಬೇಕು ಅಂತ ಹೇಳಿದರೆ ಮೆದು ಉರಿಯಲ್ಲಿ ಮಾಡಿಕೊಂಡು ಸಪ್ರೇಟಾಗಿ ಆರಿಸಿ ಸಪ್ ಸಪ್ರೇಟಾಗಿ ಇಡಬೇಕು.
ನೋಡಿ, ಈ ಥರ ಬರ್ತವೆ. ಒಂದೆರಡು ಆಗೋ ತನಕನ ಸ್ವಲ್ಪ ಹುಷಾರಾಗಿ ಮಾಡಬೇಕು. ಆಮೇಲೆ ಅದು ಸೆಟ್ ಆದಮೇಲೆ ಎಲ್ಲ ಹೋಳಿಗೆನೂ ಚೆನ್ನಾಗಿ ಬರ್ತವೆ. ಅಷ್ಟು ಹೋಳಿಗೆ ಮಾಡಿ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಈ ಥರನೂ ಕೂಡ ಫಿಲ್ ಮಾಡ್ಕೋಬೋದು. ಎಲ್ಲ ಆದಮೇಲೆ ಏನು ಲಾಸ್ಟಿಗೆಲ್ಲ ಉಳಿಯುತ್ತಲ್ಲ ಹಿಟ್ಟು, ಅದನ್ನು ತೆಗೆದ್ರೆ ಆಯಿತು. ಈ ಥರ ಬರಬೇಕು. ಕಂಠಕ್ಕೆ ಹಿಟ್ಟು ಕುತ್ಕೋಬಾರ್ದು. ಹೊರಗೆ ಕುತ್ಕೊಂಡ್ರೆ ತಿನ್ನಕ್ಕೆ ಚೆನ್ನಾಗಿರೋದಿಲ್ಲ ಹೋಳಿಗೆ. ಇವಾಗ ನೀಟಾಗಿ ಬಿಡಿಸ್ಕೋಬೇಕು. ಎಲ್ಲ ಮುಗಿಸಿ ನಾನು ಯಾವ ಥರ ಬರುತ್ತೆ ಅಂತ, ಎಷ್ಟಾಗಿದ್ದಾವೆ ಅಂತ ನಿಮಗೆ ಹೇಳ್ತೀನಿ. ಸಾಫ್ಟ್ ಕೂಡ ಆಗಿದ್ದಾವೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಒಂದು ಸರ್ವಿಂಗ್ ಪ್ಲೇಟ್ಗೆಲ್ಲ ಹಾಕಿ ಜಾಸ್ತಿ ರೋಸ್ಟ್ ಮಾಡ್ಕೋಬಾರ್ದು. ಆಲ್ರೆಡಿ ನಾವು ಇದನ್ನು ಕಾಯಿ ಹೂರ್ಣನ ಚೆನ್ನಾಗೇ ಫ್ರೈ ಮಾಡ್ಕೊಂಡಿದ್ದೀವಿ. ಬನ್ನಿ ಇವಾಗ ಹೋಳಿಗೆ ನೋಡಿ. ಇಷ್ಟು ನಾನು ತಗೊಂಡಿದ್ದಂಥ ಕ್ವಾಂಟಿಟಿಗೆ one two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty two twenty two ನಮಗೆ ಹೋಳಿಗೆಗಳು, ಕಾಯಿ ಹೋಳಿಗೆಗಳು ಆಗಿದ್ದಾವೆ. ನಮಗೆ ಸಾಫ್ಟ್ ಬೇಕು ಅಂದರೆ ಹೀಗೆ ಒಂದ್ರ ಮೇಲೊಂದು ಸ್ವಲ್ಪ ಆರಿಸಿ ಹಾಕ್ಕೊಂಡು ಆಮೇಲೆ ನಾವು ಸ್ಟೋರೇಜ್ ಮಾಡ್ಕೋಬೋದು. ಇವನ್ನೊಂದು ಎಂಟು ದಿವ್ಸ ಕಾಲ, ಎಂಟು ದಿವಸಗಳ ಕಾಲ ನಾವು ಸ್ಟೋರೇಜನ್ನು ಮಾಡ್ಕೋಬೋದು. ಯಾಕೆಂದರೆ ಚೆನ್ನಾಗಿ ಫ್ರೈ ಆಗಿರುತ್ತೆ ಕೊಬ್ಬರಿ ಎಲ್ಲ, ನೀಟಾಗಿ ರೋಸ್ಟಾಗಿ ಎರಡೂ ಕಡೆನೂ ಬೇಯಿಸಿ ನಾವು ಮಾಡ್ಕೋಬೋದು. ತೆಳ್ಳು ರೋಸ್ಟಾಗಿ ಬೇಕು ಅಂದರೆ ನಾವು ಓಪನ್ನಾಗಿ ಮಾಡ್ಬೋದು, ರೋಸ್ಟಾಗಿ ಹೋಗ್ತವೆ. ಬಟ್ ಈಗ ನಾನು ಸಾಫ್ಟಾಗಿರಲಿ ಅಂತೇಳಿ ಮಾಡಿದ್ದೀನಿ. ನಾಳೆ ನಾನು ಒಂದು ಕಂಟೈನರ್ಗೆ ಹಾಕಿಡ್ತೀನಿ ಇದನ್ನು. ಬನ್ನಿ ಇವಾಗ ಟೇಸ್ಟ್ ಹೇಗೆ ಬಂದಿದೆ ಅಂತೇಳಿ ನಾನು ನಾನು ತಿಂದು ನಿಮಗೆ ಟೇಸ್ಟನ್ನು ಹೇಳ್ತೀನಿ. ಇವಾಗ ಇದಕ್ಕೆ ತುಪ್ಪ ಬೇಕಾದರೆ ನೀವು ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕಲ್ಲ, ಇದೇ ತುಂಬ ರಿಚ್ ಆಗಿದೆ. ಹಂಗಾಗಿ ಸಖತ್ ಸ್ವೀಟಾಗಿದೆ, ತುಂಬಾ ರುಚಿಯಾಗಿದೆ. ಹಾಗೆಯೇ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.